ಯಮರಾಜರಿಗೆ
ಬಹುಪರಾಕ್ ಬಹುಪರಾಕ್.
ರಾಂಭವ ಗಾರ್ಮೆಂಟ್ ಅಲ್ಲಿ ವಿಶೇಷವಾದಂತಹ ಪೇಟಗಳು ಸಿಗ್ತವೆ. ಇಲ್ಲಿ ನೋಡ್ಬೋದು, ಬಹಳ ವಿಶೇಷವಾದಂತ ಇಲ್ಲಿ ಪೇಟ ಇದೆ. ನಾವು ಇದನ್ನ ಹಳೆ ಸಿನಿಮಾಗಳಲ್ಲಿ ಚಿತ್ರಗುಪ್ತ ಅಂತೇಳಿ ಏನು ಕರಿತಾ ಇದ್ರು, ಅವರು ಈ ಪೇಟವನ್ನ ಧರಿಸ್ತಾ ಇದ್ರು. ಹೇಗಿದೆ ಇದು ನಿಮ್ಗೆ
ಈ ಪೇಟ ಹಾಕಂದ್ರೆ ನನಗೆ ಏನೋ ಒಂಥರ ಹೊಸ ಒಂಥರ ಏನೋ ಫೀಲ್ ಆಗ್ತದೆ.
ಫೀಲ್ ಆಗ್ತಾ ಇದೆ? ಓಕೆ, ನೆಕ್ಸ್ಟ್ ಯಾವ ಪೇಟ ಇದೆ ಸರ್ ಇಲ್ಲಿ?
ಇದು ಸರ್ ತೋರ್ಲ ಮ್ಯಾರೇಜ್ ಹಾಕೋ ಪೇಟ ಇದು.
ಓಕೆ, ನೋಡಿ ಇಲ್ಲಿ ವಿಶೇಷವಾದಂತಹ ಮದುವೆ ಫಂಕ್ಷನ್ಗಳಲ್ಲಿ ಈ ಪೇಟವನ್ನ ಈ ರೀತಿಯಾಗಿ ತೊಡಿಸ್ಬೋದು.
ಮದುವೆ.
ಜೊತೆಗೆ ಎಷ್ಟು ಡಿಸೈನ್ಗಳಿದಾವೆ ಸರ್ ಇಲ್ಲಿ?
ಇದರಲ್ಲಿ ಇದರ ಸರ್ ಇಲ್ಲೊಂದು ಐದಾರು ಡಿಸೈನ್ ಬರ್ತಾರೆ ಸರ್.
ಓಕೆ, ಕೊಟ್ರೆ ಅವನ್ನ ಎಲ್ಲ ತೋರ್ಸೋಣ ವೀಕ್ಷಕರಿಗೆ. ಇಲ್ಲಿ ನೋಡ್ಬೋದು, ಎಲ್ಲ ನಿಮಗೆ ಬಹಳ ಚೆನ್ನಾಗಿ ಅದ್ಭುತವಾಗಿ ಡಿಸೈನ್ ಅನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲೂ ಕೂಡ ನೋಡ್ಬೋದು, ಇದು ಕೂಡ ವಿಶೇಷವಾದಂತಹ ಪೇಟ, ಅದು ಚೆನ್ನಾಗಿ ಕಾಣ್ತಾ ಇದೆ. ಅದಾದ್ಮೇಲೆ ಈ ಒಂದು ಪೇಟಗಳು ಅಂದ್ರೆ ಮೈಸೂರು ಪೇಟ, ವಿಶೇಷವಾಗಿ ಮೈಸೂರು ಪೇಟವನ್ನ ಹಲವಾರು ಸನ್ಮಾನಗಳಲ್ಲಿ ಸತ್ಕಾರಗಳಲ್ಲಿ ಈ ಒಂದು ಪೇಟವನ್ನ ತೊಡಸ್ತಾರೆ.
ಇದೊಂದು ಮೈಸೂರು ಪೇಟ. ಹ್ಮ್.
ಈ ಎಲ್ಲಾ ಪೇಟಗಳು ಅತಿ ಕಡಿಮೆ ಬೆಲೆಯಲ್ಲಿ ರಾಂಭವ ಗಾರ್ಮೆಂಟ್ ಅಲ್ಲಿ ಸಿಗ್ತಾವಂತ ಹೇಳ್ತಾ ಇದ್ವಿ. ಯಮರಾಜರಿಗೆ.
ಬಹುಪರಾಕ್ ಬಹುಪರಾಕ್.